ನಮಸ್ಕಾರ ವೀಕ್ಷಕರೇ, CL9 KANNADA ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಶ್ರೀ ಮಹಾವೀರ ಮಲ್ಟಿಪರ್ಪಸ್ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಹುಕ್ಕೇರಿ ವಸಂತ ನೀಲಜ್ಗಿಯವರ ಆರ್ಥಿಕ ದೃಢತೆಗಾಗಿ 2000ನೇ ಇಸ್ವಿಯಲ್ಲಿ ಸ್ಥಾಪನೆಗೊಂಡ ಈ ಸಂಸ್ಥೆ ನಾಲ್ಕು ಜಿಲ್ಲೆಗಳನ್ನು ಒಳಗೊಂಡು 16 ಶಾಖೆ ಹಾಗೂ ಒಂದು ಪ್ರಧಾನ ಶಾಖೆ ಹೊಂದಿರುತ್ತದೆ. ಹಾಗೂ ಮಹಾವೀರ ಶಿಕ್ಷಣ ಸಂಸ್ಥೆ ಹುಕ್ಕೇರಿ ಶಿಕ್ಷಣ ವಂಚಿತರಾಗಬಾರದು ಎಂದು ಪೂರ್ವ ಪ್ರಾಥಮಿಕ ಶಾಲೆಯಿಂದ ಐಟಿಐ ಕಾಲೇಜುವರೆಗೆ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ಹೊಂದಲು ಶಿಕ್ಷಕರ ಮಾರ್ಗದರ್ಶನ ಮುಖ್ಯ. ಈ ಎರಡು ಸಂಸ್ಥೆ ಬೆಳೆಯಲು ಠೇವಣಿದಾರರು, ಆಡಳಿತ ಮಂಡಳಿ ಸದಸ್ಯರು, ಸಾಲಗಾರರು ವ್ಯವಸ್ಥಿತವಾಗಿ ಸಂಸ್ಥೆ ನಡೆಸಲು ಮಾರ್ಗದರ್ಶನ ಮಾಡಿರುತ್ತಾರೆ. ಅದೇ ರೀತಿ ಹುಕ್ಕೇರಿ ಜನತೆಯ ಆರೋಗ್ಯ ದೃಷ್ಟಿಯಿಂದ ಹೊಸದಾಗಿ ಪ್ರಾರಂಭದ ಹಂತದಲ್ಲಿರುವ ಮಹಾವೀರ ಮಲ್ಟಿ ಸ್ಪೆಷಲಿಸ್ಟ್ ಆಸ್ಪತ್ರೆ ಕಟ್ಟಡಕ್ಕೆ ನಿಮ್ಮ ಸಹಕಾರ ಬೇಕೆಂದು ಅಧ್ಯಕ್ಷರು ಶ್ರೀ ಮಹಾವೀರ್ ವಸಂತ ನೀಲಜ್ಗಿಯವರು ತಿಳಿಸಿದ್ದಾರೆ. Bureau reporter Sunil Lalge, CL9 KANNADA news, Hukkeri. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ.
ಇಂದು ಸುಮಾರು ಮೂರು ಜಿಲ್ಲೆಗಳ ಕಾರ್ಯವ್ಯಾಪ್ತಿ ಹೊಂದಿ, ಬೆಳಗಾವಿ ಜಿಲ್ಲೆ ಇರ್ಬೋದು, ಧಾರವಾಡ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ ಮತ್ತು ಬಿಜಾಪುರ ಜಿಲ್ಲೆಯ ಕಾರ್ಯವ್ಯಾಪ್ತಿ ಹೊಂದಿ, ಸುಮಾರು ಹುಕ್ಕೇರಿಯಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿ, 16 ಶಾಖೆಗಳನ್ನು, ಒಂದು ಪ್ರಧಾನ ಶಾಖೆಗಳನ್ನು ಹೊಂದಿ, ಸುಮಾರು ಇದರಲ್ಲಿ ಆರು ಸ್ವಂತ ಕಟ್ಟಡಗಳನ್ನು ಹೊಂದಿ 150ಕ್ಕೂ ಹೆಚ್ಚು ಸಿಬ್ಬಂದಿ ಇಂದು ಇಲ್ಲಿ ಕಾರ್ಯನಿರ್ವಹಿಸುತ್ತಾ ಇದ್ದಾರೆ. ಸುಮಾರು 1,000 ಠೇವುದಿಂದ ಪ್ರಾರಂಭಗೊಂಡ ಈ ಸಂಸ್ಥೆ ಇಂದು 300 ಕೋಟಿ ಠೇವು ಸಂಗ್ರಹ ಹೊಂದಿ 250 ಕೋಟಿ ರೂಪಾಯಿ ಒಂದು ಸಾಲ ವಿತರಿಸುವ ಮೂಲಕ ಮನೆ ಕಟ್ಟಡ ಸಾಲ ಇರ್ಬೋದು, ವಾಹನ ಸಾಲ ಇರ್ಬೋದು, ಇತರರ ಎಲ್ಲ ರೀತಿಯ ಸಾಲವನ್ನು ವಿತರಿಸುವ ಮೂಲಕ ಈ ಒಂದು ಸಂಸ್ಥೆಯು ವಿಶೇಷವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಇದರ ಒಂದು ಸಹಕಾರಿಯ ಬೆನ್ನೆಲುಬಾಗಿ ಮಹಾವೀರ ಶಿಕ್ಷಣ ಸಂಸ್ಥೆ ಹುಕ್ಕೇರಿ ಕಾರ್ಯನಿರ್ವಹಿಸುತ್ತಿದ್ದು, ಇಲ್ಲಿಯ ಪೂರ್ವ ಪ್ರಾಥಮಿಕ ಶಾಲೆ ಮತ್ತು ಪ್ರಾಥಮಿಕ ಶಾಲೆ, ಮಹಾವೀರ ಪದವಿ ಪೂರ್ವ ಕಾಲೇಜು, BCA ಮತ್ತು BCom college, ITI ಕಾಲೇಜುಗಳು ಕಾರ್ಯನಿರ್ವಹಿಸ್ತಾ ಇವೆ. ಇಲ್ಲಿ ಸುಮಾರು 1500 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಿದ್ದಾರೆ. ಏನಾದರೂ ಅಲ್ಲಿ ವಿದ್ಯಾರ್ಥಿಗಳು ಒಂದು ಗುಣಮಟ್ಟದ ಶಿಕ್ಷಣ ನೀಡಲು ಅದರ ಬೆನ್ನೆಲುಬೇ ಒಂದು ಈ ಮಹಾವೀರ ಸೌಹಾರ್ದ ಸಹಕಾರಿ. ವಿಶೇಷವಾಗಿ ಈ ಒಂದು ಎರಡೂ ಸಂಸ್ಥೆಗಳು ಬೆಳೆಯಲು ನಮ್ಮ ಠೇವುದಾರರು, ಆಡಳಿತ ಮಂಡಳಿ ಸದಸ್ಯರು ಇರ್ಬೋದು, ಸಾಲಗಾರರಿರ್ಬೋದು, ವ್ಯವಸ್ಥಿತವಾಗಿ ಈ ಒಂದು ಸಂಸ್ಥೆ ಮುನ್ನಡೆಸಲು ನನಗೆಲ್ಲ ಮಾರ್ಗದರ್ಶನ ಮಾಡಿದ್ದಾರೆ. ಅದರ ಜೊತೆ ಜೊತೆನೆ ತಾಲೂಕಿನ ಎಲ್ಲ ಪತ್ರಕರ್ತರಿರ್ಬೋದು, ಎಲ್ಲ ಸಂಘದವರು ಇರ್ಬೋದು, ಎಲ್ಲರೂ ಒಂದು ಅನುಕೂಲದಿಂದ ಈ ಒಂದು ಸಂಸ್ಥೆ ಎತ್ತರಕ್ಕೆ ಬೆಳೆದಿದೆ. ಇದೇ ರೀತಿ ಆ ಭಗವಂತರು ನನ್ನ ಸಂಸ್ಥೆ ನಡೆಸಲು ಈ ಸಂಸ್ಥೆಯನ್ನು ಎತ್ತರಕ್ಕೆ ಬೆಳೆಯಲು ಆಶೀರ್ವಾದ ಮಾಡಲಿ ಅಂತ ಹೇಳಿ ನಾನು ಹೇಳೋದು. ಈಗಾಗಲೇ ನಮ್ಮ ಸಹಕಾರ ಸಂಸ್ಥೆ ಹಾಗೂ ವಿದ್ಯಾಸಂಸ್ಥೆಗಳು ಎರಡೂ ಯಶಸ್ವಿಯಾಗಿ ಮುನ್ನುಗ್ಗುತ್ತಿರುವುದರಿಂದ ಹುಕ್ಕೇರಿ ಭಾಗದ ಒಂದು ಬಹುದಿನಗಳ ಜನರ ಬೇಡಿಕೆಯಾದ ಹುಕ್ಕೇರಿಯಲ್ಲಿ ಒಂದು ಆಸ್ಪತ್ರೆ ನಿರ್ಮಾಣ ಮಾಡಬೇಕೆಂಬ ಉದ್ದೇಶದಿಂದ ಮಹಾವೀರ್ ಸಮೂಹ ಸಂಸ್ಥೆಗಳ ವತಿಯಿಂದ ಮಹಾವೀರ್ ಸೂಪರ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅನ್ನು ಅತಿ ಶೀಘ್ರದಲ್ಲೇ ಪ್ರಾರಂಭಿಸುವ ಒಂದು ಉದ್ದೇಶ ಹೊಂದಲಾಗಿದೆ. ಇದಕ್ಕಾಗಿ ಹುಕ್ಕೇರಿಯ ಹೊರಭಾಗದಲ್ಲಿ ಸುಮಾರು 2 ಎಕರೆ ಸ್ಥಳಾವಕಾಶನ ಗುರುತಿಸಿ ಅದನ್ನ ನಿವೇಶನವನ್ನು ಖರೀದಿಸಲಾಗಿದೆ. ಅಲ್ಲಿ ಸುಮಾರು 50 ಹಾಸಿಗೆಗಳುಳ್ಳ ಸುಸಜ್ಜಿತ ನುರಿತ ಆಸ್ಪತ್ರೆ ವೈದ್ಯರಿಂದ ಒಂದು ಆಸ್ಪತ್ರೆಯನ್ನು ನಿರ್ಮಾಣ ಕಾರ್ಯ ಸುಮಾರು 25 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಆಸ್ಪತ್ರೆ ಅತಿ ಶೀಘ್ರದಲ್ಲೇ ಪ್ರಾರಂಭವಾಗಿ ಈ ಭಾಗದ ಒಂದು ಜನರಿಗೆ ಒಂದು ಆರೋಗ್ಯದ ದೃಷ್ಟಿಯಿಂದ ನಮ್ಮ ಸಂಸ್ಥೆಗಳ ವತಿಯಿಂದ ಅತಿ ಶೀಘ್ರದಲ್ಲೇ ಕಟ್ಟಡ ಪ್ರಾರಂಭ ಇರ್ಬೋದು ಅಥವಾ ಎಲ್ಲ ಕೆಲಸಗಳು ಅತಿ ಶೀಘ್ರದಲ್ಲಿ ಪ್ರಾರಂಭವಾಗಲಿದೆ.